ಈಗ ಈ ಹೊಂಗೆ ಮರಕ್ಕೆ ನಾವು ಒಂದು ಸ್ವಲ್ಪ ಕ್ಯಾಮ್ರಾ ಕಟ್ಟೋಣ ಇವತ್ತು. ನೋಡೋಣ ರಾತ್ರಿ ಏನಾದರೂ ಪ್ರಾಣಿ ಬರುತ್ತಾ, ಈ ನೀರು ಕುಡಿಯೋಕೆ ಹೋಗೋಕ್ಕೆ ಏನಕ್ಕಾದ್ರೂ ಪ್ರಾಣಿ ಬರುತ್ತಾ ಅನ್ನೋದು ನೋಡೋಣ ಬನ್ನಿ. ಎಷ್ಟು ಗಟ್ಟಿ ಇದ್ದೀರಾ ನೋಡೋಣ. ಹೇಳ್ಕೊಳ್ಳಿ, ಇನ್ನೂ ಹೇಳ್ಕೊಳ್ಳಿ. ಹಾಂ, ವೆರಿ ಗುಡ್. ನಮ್ಮಲ್ಲಿ ಇನ್ನೊಂದು ಪ್ರಾಣಿ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ನೋಡಿ, ಮುಳ್ಳಂದಿ ಮುಳ್ಳು.
ಏನು ಸರ್?
ಯಾವುದಾದ್ರೂ ಪ್ರಾಣಿ ಇದ್ರ ಮುಂದೆ ಹೋದರೆ ಅದು ಇನ್ಫ್ರಾರೆಡ್ ಬೀಮ್ನ ಟ್ರಿಗರ್ ಮಾಡಿ ಫೋಟೋ ತಂತಾನೆ ಫೋಟೋ ಒಂದು ಸೆಲ್ಫಿ ಥರ ಫೋಟೋ ತಗೊಳ್ಳುತ್ತೆ. ತರಕರಡಿ ಅಂತ ಹೇಳಿ, ಇಂಗ್ಲೀಷ್ನಲ್ಲಿ ಹನಿ ಬ್ಯಾಡ್ಜರ್ ಅಂತ ಕರೀತಾರೆ ಅದಕ್ಕೆ.
ತರ ಕರಡಿ. ಹ್ಞೂ
ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ತರಕರಡಿ ಇದೆ ಅಂತಲೇ ಗೊತ್ತಿರಲಿಲ್ಲ ಅಲ್ಲಿ ತನಕ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಇವತ್ತು ಒಂದು ಸ್ವಲ್ಪ ನಮ್ಮ ಜಮೀನೊಳಗಡೆನೆ ಕ್ಯಾಮ್ರಾ ಟ್ರ್ಯಾಪ್ ಕಟ್ಟಿ ನಮ್ಮ ಜಮೀನು ಸುತ್ತಮುತ್ತ ಅಥವಾ ಜಮೀನು ಒಳಗಡೆ, ಸುತ್ತಮುತ್ತನಲ್ಲ ಜಮೀನು ಒಳಗಡೆ ಏನು ಪ್ರಾಣಿ ಬರುತ್ತೆ ಅಂತ ಸ್ವಲ್ಪ ನೋಡೋಣ. ಇದಕ್ಕೆ ನಾವು ಉಪಯೋಗಿಸೋದು ಕ್ಯಾಮ್ರಾ ಟ್ರ್ಯಾಪ್ ಅಂತ ಹೇಳಿ ಒಂದು ಸಾಧನ ಉಪಯೋಗಿಸ್ತೀವಿ. ಪ್ರಪಂಚಾದ್ಯಂತ ವನ್ಯಜೀವಿಗಳ ಬಗ್ಗೆ ಮತ್ತು ವನ್ಯಜೀವಿಗಳ ಸಾಂದ್ರತೆ ಅಥವಾ ಸಂಖ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಅದರಲ್ಲೂ ನೈಸರ್ಗಿಕವಾಗಿ ಗುರ್ತಿರುವಂತಹ ಪ್ರಾಣಿಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಸಾಧನನ ಉಪಯೋಗಿಸ್ತೇವೆ.
ಹ್ಞೂ ಇದೇ ಕಾಮನ್ ಡಿವೈಸ್.
ಇದು ಕ್ಯಾಮ್ರಾ ಟ್ರ್ಯಾಪ್ ಅಂತೇಳಿ. ಆದರೆ ಇದು ಮೆಟಲ್ ಬಾಕ್ಸು, ಆನೆಗಳು ತುಳಿದಂಗೆ ಇದ್ದರೆ ಕ್ಯಾಮ್ರಾ ಹಾಳಾಗ್ದಂಗೆ ಇರಲಿ ಅಂಥೇಳಿ.
ಆನೆ ತುಳಿದ್ರು ಏಟಾಗಲ್ಲ.
ಆದರೂ ಕ್ಯಾಮ್ರಾ ಒಳಗಡೆ ಇರುತ್ತೆ. ಇದನ್ನು ಇವತ್ತು ಈ ಕ್ಯಾಮ್ರಾನ ಕಟ್ಬಿಟ್ಟು ನೋಡೋಣ, ನಮ್ಮ ಜಮೀನಿಗೆ ಏನಾರ ರಾತ್ರಿ ಪ್ರಾಣಿ ಬರುತ್ತಾ ಅಂತ ಇವತ್ತು ಕಟ್ ನೋಡೋಣ ಬನ್ನಿ.
ಓ, ಇದು ರಾತ್ರಿ ನೋಡಿ ಬೆಳಗ್ಗೆ ಬಿಚ್ಕೊಂಡು ಚೆಕ್ ಮಾಡೋದು.
ಹಾಂ, ಚೆಕ್ ಮಾಡ್ಬೋದು ನಾವು.
ಅದು ಇಡೀ ರಾತ್ರಿ ರೆಕಾರ್ಡ್ ಆಗುತ್ತೆ ಅದರಲ್ಲಿ.
ಹೌದೌದು, ಅಂದರೆ ಯಾವ್ದಾರ ಪ್ರಾಣಿ ಇದ್ರ ಮುಂದೆ ಬಂದಾಗ ಮಾತ್ರ ಅದು ಫೋಟೋ ತಕ್ಕೊಳ್ಳುತ್ತೆ. ಇನ್ಫ್ರಾರೆಡ್ ಟ್ರಿಗರ್ ಆಗುತ್ತೆ ಅದರಿಂದ. ಆವಾಗ ಇದು ಫೋಟೋ ತಕ್ಕೊಳ್ಳುತ್ತೆ. ಬೆಳಗ್ಗೆ ನೋಡೋಣ ಏನಾದರೂ ಪ್ರಾಣಿ ಬಂದಿತ್ತಂದ್ರೆ.
ಸೊ ಇದು ವಿಡಿಯೋ ಅಲ್ಲ, ಫೋಟೋ.
ವಿಡಿಯೋನೂ ಬರುತ್ತೆ, ಫೋಟೋನೂ ಬರುತ್ತೆ, ಎರಡೂ ಬರುತ್ತೆ.
ಬಟ್ ಕಂಟಿನ್ಯೂಸ್ ರೋಲಿಂಗ್ ಇರಲ್ಲ.
ಕಂಟಿನ್ಯೂಸ್ ರೋಲಿಂಗ್ ಇರಲ್ಲ. ಯಾವ್ದಾರ ಪ್ರಾಣಿ ಅದ್ರ ಮುಂದೆ ಹೋದರೆ ಮಾತ್ರ. ನಮ್ಮ ಮನೇಲಿ ಈ ಕಳ್ಳರು ಬಂದಾಗ ಅಲಾರಾಮ್ ಹಾಕಿರ್ತಾರಲ್ಲ, ಬರ್ಗ್ಲರ್ ಅಲಾರಾಮ್, ಯಾರಾದರೂ ಬಂದರೆ ಮಾತ್ರ ಹೊಡ್ಕೊಳ್ಳುತ್ತಲ್ಲ, ಆ ಥರ ಇದನ್ನು.
ಓಕೆ.
ಅದೇ ಆ ಇನ್ಫ್ರಾರೆಡ್ ಬೀಮ್ ಹೋಗ್ತಾ ಇರುತ್ತೆ, ಆ ಬೀಮ್ನ ಟ್ರಿಗರ್ ಮಾಡಿದ್ರೆ ಆವಾಗ ಫೋಟೋ ತಕ್ಕೊಳ್ಳುತ್ತೆ.
ಬಟ್ ಇವು ಎಷ್ಟು ಸರ್ ಒಂದು ಕ್ಯಾಮ್ರಾ ಇವು?
ಒಂದು ಕ್ಯಾಮ್ರಾಗೆ, ಬರೀ ಕ್ಯಾಮ್ರಾಗೇ ಒಂದು ನಮಗೆ ಸಿಕ್ಕೋ, ನಮ್ಮ ಕೈಗೆ ಬರುವ ಅಮೆರಿಕಾಯಿಂದ ಇಂಪೋರ್ಟ್ ಮಾಡ್ಕೋಬೇಕು. ಸುಮಾರು 15,000 ರೂಪಾಯಿ ಆಗುತ್ತೆ ಒಂದು ಕ್ಯಾಮ್ರಾ. 12,000 ರಿಂದ 15,000 ರೂಪಾಯಿ ಆಗುತ್ತೆ.
ಓಕೆ.
ಆ ಡಾಲರ್ ಬೆಲೆ ಮೇಲೆ ಹೋಗುತ್ತೆ.
ಹ್ಞೂ
ಆಮೇಲೆ ಈ ಮೆಟಲ್ ಬಾಕ್ಸ್ ಒಂದು 1,500 ರೂಪಾಯಿ ಆಗುತ್ತೆ.
ಹ್ಞೂ
ಈ ಕೇಬಲ್ಗೂ 1,500 ರೂಪಾಯಿ ಅಷ್ಟು ಬೀಳುತ್ತೆ.
ಎಲ್ಲಿ ಮರ ಕಟ್ತೀರಾ?
ಈಗೇನು ಮಾಡೋಣ ಅಂತ ಹೇಳಿದ್ರೆ, ಈ ಮರದ ಸುತ್ತಮುತ್ತ ಪ್ರಾಣಿಗಳು ಓಡಾಡೋದು ಜಾಸ್ತಿ ಅಂತ ನಮಗೆ ಗೊತ್ತಿದೆ. ಹೆಂಗಿದ್ರು ಕಾಡಿನಲ್ಲೂ ಅಷ್ಟೇ, ನಾವು ಚಿರತೆಗಳ ಬಗ್ಗೆ ಅಧ್ಯಯನ ಮಾಡಿದಾಗ ಇದೇ ತಂತ್ರ ಉಪಯೋಗಿಸೋದು. ಎಲ್ಲಿ ಪ್ರಾಣಿಗಳು ಹೆಚ್ಚು ಓಡಾಡ್ತದೆ ಅಂತ ತಿಳ್ಕೊಂಡು ಒಂದು ರೆಕ್ಕಿ ಮಾಡಿರ್ತೀವಿ.
ಹ್ಞೂ
ಆ ಜಾಗಗಳಲ್ಲಿ ಎಲ್ಲಿ ಕೆರೆದಿರೋ ಗುರ್ತಿರುತ್ತೆ, ಪ್ರಾಣಿಗಳು ಹಿಕ್ಕೆ ಹಾಕಿರೋ ಗುರ್ತಿರುತ್ತೆ, ಆ ಜಾಗಗಳಲ್ಲಿ ನಾವು ಕ್ಯಾಮ್ರಾ ಟ್ರ್ಯಾಪ್ನ ಕಟ್ತೀವಿ. ಇದಕ್ಕೆ ಕ್ಯಾಮ್ರಾ ಟ್ರ್ಯಾಪ್ ಅಂತ ಹೇಳೋದು.
ಓಕೆ
ಇವತ್ತೂ ಸಹ ನಾವು ನಮ್ಮ ಜಮೀನಲ್ಲೇ ಕ್ಯಾಮ್ರಾ ಟ್ರ್ಯಾಪ್ ಕಟ್ಬಿಟ್ಟು ನಮ್ಮ ಜಮೀನೊಳಗಡೆ ರಾತ್ರಿ ಏನಾದರೂ ಪ್ರಾಣಿ ಬರುತ್ತಾ ನೋಡೋಣ ಇವತ್ತು.
ಓಕೆ. ಮರ ಹತ್ಲಾ?
ಮರ ಹತ್ತೋದು ಬೇಡ, ಮೇಲ್ಗಡೆ ಕಟ್ಟೋ ಅವಶ್ಯಕತೆ ಇಲ್ಲ, ಇದನ್ನ ಕೆಳಗಡೆ ಕಟ್ಟಬೇಕು.
ಇಲ್ಲ.
ಹೌದು ಹೌದು, ಮೇಲ್ಗಡೆ ಕಟ್ಬಿಟ್ರೆ ಆ ಪ್ರಾಣಿ ಅಷ್ಟು ಎತ್ತರ ಇರಲ್ವಲ್ಲ.
ಓ
ಪ್ರಾಣಿ ಅದ್ರ ಮುಂದೆ ಹೋದಾಗ ಆ ಇನ್ಫ್ರಾ ರೆಡ್ ಬೀಮ್ ಏನಿರುತ್ತೆ, ಆ ಇನ್ಫ್ರಾರೆಡ್ ಬೀಮ್ನ ಟ್ರಿಗರ್ ಮಾಡ್ಬೇಕಂದ್ರೆ ಕಟ್ ಮಾಡಬೇಕದು. ಆವಾಗಲೇ ಫೋಟೋ ತೆಕ್ಕೊಳಕ್ಕಾಗೋದು ಪ್ರಾಣಿ.
ಓಕೆ. ಬೈ ಚಾನ್ಸ್ ನಾವೇನಾದ್ರು ಈ ಥರ ಇಲ್ಲಿ ಮೇಲೆ ಕಟ್ಬಿಟ್ರೆ ಸರ್, ಹಿಂಗೆ ಹಿಂಗೆ ಹಿಂಗೆ
ಆವಾಗ ಅಷ್ಟೆತ್ರದ ಪ್ರಾಣಿ ಬಂದರೆ ಮಾತ್ರ ಅದು ಟ್ರಿಗರ್ ಆಗುತ್ತೆ.
ಈ ಚಿಕ್ಕದ ಪುನಕ್ ಬೇಕು ಹೋಯ್ತು.
ಆವಾಗ ಗೊತ್ತಾಗಲ್ಲ.
ಓ, ಆ ಥರ.
ಅಥವಾ ಕರಡಿ ಬಂತು ಗೊತ್ತಾಗಲ್ಲ, ಆನೆ ಬಂದರೆ ಗೊತ್ತಾಗುತ್ತೆ ಆ ಹೈಟ್ನಲ್ಲಿ, ಇಲ್ಲದ್ರೆ ಗೊತ್ತಾಗಲ್ಲ.
ಓಕೆ ಓಕೆ. ಸೊ ಅದಕ್ಕೆ ಸೆನ್ಸ್ ಆಗ್ಬೇಕು, ಅದಕ್ಕೆ ಯಾರೋ ಪಾಸ್ ಆಗ್ತದೆ.
ಹಾಂ, ಆ ಹೈಟಲ್ಲಿ ಕಟ್ಟಬೇಕು. ಇದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ ನೋಡಿ ಕ್ಯಾಮ್ರಾ ಇದೆ, ಅದಕ್ಕೊಂದು ಕೇಬಲ್ ಕಟ್ತೀವಿ. ಇದಕ್ಕೆ ಪೈಥನ್ ಕೇಬಲ್ ಅಂತ ಕರಿತೀವಿ ನಾವು. ಇದನ್ನು ಸಹ ಅಮೇರಿಕಾಯಿಂದ ತರಿಸ್ಬೇಕು. ಏನಕ್ಕೆ ಅಂದರೆ ಮರಕ್ಕೆ ಕಟ್ಟಕ್ಕೆ ಹಗ್ಗ ಚೈನು ಅದ್ರ ಬದಲು ಪೈಥನ್ ಕೇಬಲ್ ಉಪಯೋಗಿಸ್ತೀವಿ.
ಈ ಕ್ಯಾಮ್ರಾದ ಕೋಡ್ ನಂಬರ್ ಹಾಕಿದಿರಲ್ಲ, ಏನು ಸರ್ ಅದು?
ಹಾಂ, ಈ ಕ್ಯಾಮ್ರಾದು ನಂಬರು. ಆ SD ಕಾರ್ಡಿಂದ ಡೇಟಾ ತೆಗಿಬೇಕು ಅಂತ ಹೇಳಿದ್ರೆ ಈ SD card ಯಾವ ಕ್ಯಾಮ್ರಾದು ಅಂತ ಗೊತ್ತಾಗಬೇಕಲ್ಲ, ಆ ಲೊಕೇಶನಲ್ಲಿ ಸಿಕ್ಕಿದೆ ಅಂತ.
ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ಪ್ರತಿ ಕ್ಯಾಮ್ರಾಗೂ ಡಬ್ಬಕ್ಕೂ SD ಕಾರ್ಡ್ಗೂ ನಂಬರ್ ಕೊಟ್ಕೊಂಡಿರ್ತೀವಿ. ಈಗ ಕ್ಯಾಮ್ರಾ ಆನ್ ಆಗ್ತಾ ಇದೆ.
This is like our GoPro cameras.
ಹಾಂ, ಹೌದು ಹೌದು, ಅದೇ ಥರನೇ
ನಾವು ಗೋಪ್ರೋ ಇರ್ತಾವಲ್ಲ, ಆ ಫೀಲ್ ಕ್ಯಾಮ್ರಾಗಳು. ಬಟ್ ಇದು ವೆದರ್ ಪ್ರೂಫು.
ವೆದರ್ ಪ್ರೂಫ್, ಹೌದು.
ಮಳೆ ಬಂತು, ಇನ್ನೊಂದಾಯಿತು,
ಈಗ ಕ್ಯಾಮ್ರಾ ರೆಡಿ ಆಯಿತು ನೋಡಿ. ಇಲ್ಲಿ ಕೆಂಪು ದೀಪ ಬರ್ತಾ ಇದೆ, ರೆಕಾರ್ಡಿಂಗ್ ಆಗ್ತಾ ಇಲ್ಲ, ಸೆಟಪ್ ಆಗ್ತಾ ಇದೆ ಅಂತ ಅರ್ಥ.
ರೆಕಾರ್ಡಿಂಗ್ ಸ್ಟಾರ್ಟ್ ಆಯಿತು.
ಆಮೇಲೆ ರಾತ್ರಿ ಅಥವಾ ಈಗಲೂ ಅಷ್ಟೇ ಯಾವುದಾದ್ರೂ ಪ್ರಾಣಿ ಇದ್ರ ಮುಂದೆ ಹೋದರೆ ಅದು ಇನ್ಫ್ರಾರೆಡ್ ಬೀಮ್ನ ಟ್ರಿಗರ್ ಮಾಡಿ ಫೋಟೋ ತಂತಾನೆ ಫೋಟೋ ಒಂದು ಸೆಲ್ಫಿ ಥರ ಫೋಟೋ ತೆಕ್ಕೊಳ್ಳುತ್ತೆ.
Very nice.
ನೋಡಿ, ಇದನ್ನು ಮುಚ್ಚಿಬಿಟ್ಟು ನಾವೀಗ ಬೀಗ ಹಾಕ್ಬಿಡೋಣ, ಯಾರು ಕ್ಯಾಮ್ರಾ ಕದ್ಕೊಂಡು ಹೋಗೋಕ್ಕಾಗಲ್ಲ ಈಗ. ಆಮೇಲೆ ನಂತರ ಇದನ್ನು ಒಂದು ಮರಕ್ಕೆ ಕಟ್ತೀವಿ. ಕಟ್ಟಬೇಕಾದ್ರೂ ಅಷ್ಟೇ ಒಂದು 40ರಿಂದ 45 ಸೆಂಟಿಮೀಟ್ರ್ ಎತ್ತರದಲ್ಲಿ ಕಟ್ತೀವಿ. ಅಂದರೆ ಒಂದು ಸ್ವಲ್ಪ ನನ್ನ ಮಂಡಿ ಅಷ್ಟು ಎತ್ತರಕ್ಕೆ, ನೆಲದಿಂದ 2 ಅಡಿಯಷ್ಟು.
2 ಅಡಿ.
ಹಿಂಗೆ ನಾನು ಹಿಂಗೆ ಕಟ್ಟಿದ್ರೆ ಇಲ್ಲಿ ಬರೋ ಪ್ರಾಣಿ ಮಾತ್ರ ಸಿಗುತ್ತೆ.
ಓಕೆ.
ಆದರೆ ನಾವು ಇವತ್ತು ಈ ಕಡೆ ಕಟ್ಟೋಣ, ಸ್ವಲ್ಪ ಹಂಗಿಂದ ಈ ಫೇಸಿಂಗು.
ಈ ಫೇಸಿಂಗ್.
ಇನ್ನು ಸ್ವಲ್ಪ ಕೆಳಗೆ ಬನ್ನಿ ನೀವು. ಹಾಂ ಹಾಂ, ಹೇಳ್ಕೊಳ್ಳಿ ಇವಾಗ ಗಟ್ಟಿಯಾಗಿ ಎಳೆದು ಈ ತುದ್ದೊಳಗಡೆ ಸೇರಿಸಿ ಅದನ್ನು.
ಹ್ಞೂ ಓಕೆ ಓಕೆ.
ಆಮೇಲೆ ನೋಡಿ ಇವಾಗ ಮೇಲ್ಗಡೆ ಇದೆ, ಅದನ್ನು ಸ್ವಲ್ಪ ಹಿಂಗೆ ಬರೋಂಗೆ ನಿಲ್ಸೋಕ್ಕೆ ನಾವು ಒಂದು ಕೆಲಸ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಕಲ್ಲೋ ಕಡ್ಡಿನೋ ಬೆಂಬಲ ಸಪೋರ್ಟ್ ಕೊಡ್ತೀನಿ ಹಿಂದ್ಗಡೆ ಅದಕ್ಕೆ.
ಕಡ್ಡಿ ಚುಕ್ ಸೇಮ್ ನಮ್ಮ ದೇಸಿ ಸ್ಟೈಲ್.
ಹಾಂ, ದೇಸಿ ಸ್ಟೈಲಲ್ಲಿ.
ಕ್ಯಾಮ್ರಾ ಅಮೆರಿಕಾ ಆದರೂ ಟೆಕ್ನಿಕ್ ಇಂಡಿಯನ್.
ಹಾಂ, ಇಂಡಿಯನ್ ಟೆಕ್ನಿಕ್ ಉಪಯೋಗಿಸ್ಬಿಡೋಣ. ಇದನ್ನು ಏನು ಕಟ್ತಾ ಇರೋದನ್ನು ಅಷ್ಟೇ ಜಾಗ ನಮ್ಮದೇ ಸ್ವಂತ ಜಾಗ, ಆದ್ದರಿಂದ ಏನು ತೊಂದರೆ ಇಲ್ಲ. ನಮ್ಮ ಜಾಗದಲ್ಲಿ ಏನು ಪ್ರಾಣಿ ಬರುತ್ತೆ ಅಂತ ನಾವು ನೋಡಬೇಕು ಅಂದರೆ ಈ ಥರ ಕ್ಯಾಮ್ರಾ ಕಟ್ಟಿದ್ರೆ ಗೊತ್ತಾಗುತ್ತೆ.
ಸೂಪರ್. ಸೊ ಯಾರೇ ಬೇಕಾದ್ರೂ ಅವ್ರ ಪ್ರೈವೇಟ್ ಜಾಗದಲ್ಲಿ ಇದನ್ನೊಂದು 15-16 ಸಾವಿರ ಖರ್ಚು ಮಾಡಿ ತರಿಸ್ಕೊಂಡು ಅವ್ರು ಇನ್ಸ್ಟಾಲ್ ಮಾಡಿ ನೋಡ್ಕೋಬೋದು.
ಹಾಂ ಹಾಂ, ನೋಡ್ಕೋಬೋದು ಏನಿದೆ, ಜನ ಓಡಾಡ್ತಿದ್ದಾರೆ ಅಂದರೆ ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ನನಗೆ, ಹಿಂಗಿಂದ ದಿಕ್ಕಿನಲ್ಲಿ ಬಂದರೆ ಪ್ರಾಣಿ ನಾವು ಅದನ್ನು ಅದ್ರ ಫೋಟೋ ತೆಕ್ಕೊಳ್ಳುತ್ತೆ ಅಂತ.
ಓಕೆ, ಟೈಟ್ ಮಾಡಲಾ?
ಈಗೇನು ಮಾಡಿ ಅಂದರೆ ಟೈಟ್ ಮಾಡಿ ಅದನ್ನು, ಆಯಿತಾ?
ಹ್ಞೂ
ಹಾಂ, ಈಗ ನಿಲ್ತು ಇವಾಗ.
ಓಕೆ.
ಹಾಂ, ಈಗ ರಾತ್ರಿ ಏನಾದರೂ ಪ್ರಾಣಿ ಬಂದರೆ ಇದು ನೋಡಿ, ಇದ್ರ ಮುಂದೆ ನಡೀರಿ ಇವಾಗ
ಹ್ಞೂ ನೋಡ್ಕೊಂಬರಲ್ಲ ಸರ್?
ತಳಿ.
ಹಾಂ, ಈಗ ಅದು ಟ್ರಿಗರ್ ಆಯ್ತಾಗಲೇ ಗೊತ್ತಾಗುತ್ತೆ, ಗೊತ್ತಾಗುತ್ತೆ ಟ್ರಿಗರ್.
ಓ, ಗೊತ್ತಾಯ್ತಾ? ಇರಿ, ನಾನು ಬರ್ತೀನಿ ನೀರು ಸರ್, ಬರಲ್ಲ ಸರ್?
ಹಾಂ, ಬನ್ನಿ ಬನ್ನಿ. ಅದ್ರ ಒಳಗಡೆ ಕೆಂಪು ದೀಪ ಇದೆ, ಅದು ಕಾಣಿಸುತ್ತೆ. ಸಂಜೆ ಆದರೆ ಫ್ಲ್ಯಾಶ್ ಬರುತ್ತೆ ರಾತ್ರಿ ಹೊತ್ತು. ಈಗ ನಿಮ್ಮ ಫೋಟೋ ಬಂದಿರುತ್ತೆ, ನಾಳೆ ನಾವು SD card check ಮಾಡಿದಾಗ ಆ ಫೋಟೋ ನೋಡ್ಬೋದು ನಾವು, ನಿಮ್ಮ ಫೋಟೋ ಬಂದಿರುತ್ತೆ.
ಫಸ್ಟ್ ನಿಮ್ಮ ಫೋಟೋ, ಆಮೇಲೆ ನನ್ನ ಫೋಟೋ ಬಂದು. Very nice.
ಈಗ ರಾತ್ರಿ ಯಾವ್ದಾರ ಪ್ರಾಣಿ ಇಲ್ಲಿ ನಡ್ಕೊಂಬಂದರೆ ನಮ್ಮ ಜಮೀನಲ್ಲಿ ಏನು ಪ್ರಾಣಿ ಓಡಾಡ್ತಾ ಇದೆ ಅಂತ ನಂಗೆ ಗೊತ್ತಾಗುತ್ತೆ.
ಈ ಫ್ಲ್ಯಾಶ್ ಹೊಡೆಯುತ್ತಾ?
ಫ್ಲ್ಯಾಶ್ ಹೊಡೆಯುತ್ತೆ, ಹೌದು.
ಅವಾಗ ಅದಕ್ಕೆ ಡಿಸ್ಟರ್ಬ್ ಆಗಲ್ವಾ?
ಇಲ್ಲ, ಪ್ರಾಣಿಗಳು ನಾವು ಇಲ್ಲಿ ತನಕ ಸಾವಿರಾರು ಅಥವಾ ನೂರಾರು ಪ್ರದೇಶದಲ್ಲಿ ಕೆಲಸ ಮಾಡಿರೋದ್ರಿಂದ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗೋದಿಲ್ಲ.
ಫೋಟೋಸು ಡಿಸ್ಟರ್ಬ್ ಆಗಲ್ಲ. ಆನೆ ಬಂದರೂ ಗೊತ್ತಾಗುತ್ತೆ, ಸಣ್ಣ ಸಣ್ಣದು ಹೋದ್ರೂ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಕೆಲವು ಸಲ ಆನೆಗಳು ಕಿತ್ತಾಕತ್ತೆ ಇದನ್ನು. ಆದರೆ ಕಿತ್ತಾಕೋದು ಫ್ಲ್ಯಾಶಿಂದಲ್ಲ, ಇದೇನೋ ಬೇರೆ ಪದಾರ್ಥ ಇದೆ, ಇದ್ರ ವಾಸನೆ ನಂಗೆ ಇಷ್ಟ ಇಲ್ಲ ಅಂತ ಕಿತ್ತಾಕ್ತವೆ
ಓಹೋ ಹೋ.
ಪ್ರಾಣಿಗಳಿಗೆ.
ಬಟ್ ಇದು ಹಾಳಾಗ ಅವಾಗ ಹಾಳಾದರೆ
ಅದರಲ್ಲೂ ಆನೆಗಳಿಗೆ ಹಾಳಾದರೆ ಇದು ಗಟ್ಟಿ ಮೆಟಲ್ ಬಾಕ್ಸ್, ಇದು ಕಬ್ಬಿಣದ್ದು, ಅಷ್ಟು ಹಾಳಾಗೋ ಸಾಧ್ಯತೆ ಕಡಿಮೆ.
ಹೋದರೆ ಕೇಬಲ್ ಹೋಗ್ಬೋದು.
ಇಲ್ಲ, ಕೆಲವು ಸಲ ಅದನ್ನು ಮುರಿದಾಕಿ ಒಳಗಡೆ ಕ್ಯಾಮ್ರಾನು ಮುರಿದಾಕಿರ್ತಾವೆ ಆನೆಗಳು.
ಒಪ್ಪೋ, ಸೂಪರ್.
ಬನ್ನಿ, ಈಗ ಇನ್ನೊಂದು ಕಡೆ ನಮ್ಮ ಜಮೀನಲ್ಲಿ ಇನ್ನೊಂದು ಕಡೆ ಕ್ಯಾಮ್ರಾ ಕಟ್ ಬರೋಣ. ಒಂದು ಕಾಡಲ್ಲಿ ಕೆಲಸ ಮಾಡಿದ್ರೆ ಒಟ್ಟಿಗೆ 200 ಕ್ಯಾಮ್ರಾ ಕಟ್ತೀವಿ ನಾವು.
ನೀವು ಈ ಥರ ಕ್ಯಾಮ್ರಾ ಟ್ರ್ಯಾಪ್ ಇಟ್ಟಾಗ ನೋಡಿರೋ ರೇರೆಸ್ಟ್ ಇನ್ಸಿಡೆಂಟ್ ಯಾವ್ದಾರು ಒಂದು ಹೇಳ್ಬೋದಾ?
ಹಾಂ, ಇವಾಗ ಉದಾಹರಣೆಗೆ ಕಾವೇರಿ ವನ್ಯಜೀವಿ ಧಾಮದಲ್ಲಿ ನವೆಂಬರ್ 2014ರಲ್ಲಿ ತರಕರಡಿ ಅನ್ನೋ ಒಂದು ಪ್ರಾಣಿದು ದಾಖಲೆ ಆಯಿತು.
ಹ್ಞೂ ಹ್ಞೂ
ತರಕರಡಿ ಅಂತ ಹೇಳಿ, ಇಂಗ್ಲೀಷ್ನಲ್ಲಿ ಹನಿ ಬ್ಯಾಡ್ಜರ್ ಅಂತ ಕರೀತಾರೆ ಅದಕ್ಕೆ.
ತರಕರಡಿ. ಹ್ಞೂ
ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ತರಕರಡಿ ಇದೆ ಅಂತಲೇ ಗೊತ್ತಿರಲಿಲ್ಲ ಅಲ್ಲಿ ತನಕ. 2014ರಲ್ಲಿ ನಾವು ಕಾವೇರಿ ವನ್ಯಜೀವಿ ಧಾಮದಲ್ಲಿ ಹಲಗೂರು ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ಯಾಮ್ರಾ ಟ್ರ್ಯಾಪಲ್ಲಿ ಅಥವಾ ಛಾಯಾಚಿತ್ರಗ್ರಹದ ಮೂಲಕ ನಮ್ಮ ರಾಜ್ಯದಲ್ಲಿ ತರಕರಡಿ ಇದೆ ಅಂತ ಗೊತ್ತಾಗಿದೆ ಪ್ರಪಂಚಕ್ಕೆ ಅವತ್ತು.
ತರಕರಡಿ, ಹನಿ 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 ಬ್ಯಾಡ್ತಾರೆ ಅಂದರೆ ಜೇನು ಕಿತ್ಕೊಂಡು ತಿನ್ನುತ್ತೆ,
ಹಾಂ, ಇಲ್ಲದೆ ಗೊತ್ತೇ ಇರಲಿಲ್ಲ. ಹನಿ ಬ್ಯಾಡ್ಜರ್ ಅಂತ ಹೇಳ್ತಾರೆ. ಆ ಜೇನಿಂದು ಹುಳ ತಿನ್ನುತ್ತದು, ಅಂದರೆ ಮೊಟ್ಟೆ ತಿನ್ನುತ್ತೆ, ಮೊಟ್ಟೆ ಜೇನ್ದು ಗುಗ್ಗೆ ತಿನ್ನುತ್ತದು.
ಹುಳನ ತಿನ್ಬಿಡುತ್ತೆ. ಓಹೋ, ಓಕೆ
ಜೇನ್ನೇ ತಿನ್ನಲ್ಲ, ಜೇನ್ ಗುಗ್ಗೆ ತಿನ್ನುತ್ತೆ.
ಓಕೆ.
ವಾಟರ್ ಕೆಂಪಣ್ಣ, ಸರಿ ಹೋಗ್ಬನ್ನಿ. ಬಿಸಿ ಮಾಡಿದ್ರೆ ನೀರು? ಹಾಂ, ನೋಡಿದೆ. ಸರಿ ಹೋಗ್ಬನ್ನಿ ಕೆಂಪಣ್ಣ.
ಕೆಂಪಣ್ಣವ್ರೇ, ಕೆಂಪಣ್ಣವರು ಹೋಗ್ಬಿಡ್ತಾರೆ, ಅವ್ರಿಗೆ ಬಾಯ್ ಮಾಡೋಣ ಇವತ್ತು. Thank you.
ಈಗ ಈ ಹೊಂಗೆ ಮರಕ್ಕೆ ನಾವು ಒಂದು ಸ್ವಲ್ಪ ಕ್ಯಾಮ್ರಾ ಕಟ್ಟೋಣ ಇವತ್ತು. ನೋಡೋಣ ರಾತ್ರಿ ಏನಾದರೂ ಪ್ರಾಣಿ ಬರುತ್ತಾ, ಈ ನೀರು ಕುಡಿಯೋಕೆ ಹೋಗೋಕೆ ಏನಕ್ಕಾದ್ರೂ ಪ್ರಾಣಿ ಬರುತ್ತಾ ಅನ್ನೋದು ನೋಡೋಣ ಬನ್ನಿ.
ಓಕೆ, ಇದೆ ಇದೇ ಹೈಟು ಸರ್.
ಹಾಂ, ಇಲ್ಲ ಅದು ಯಾರೋ ಮರ ಕಡಿಯೋಕೆ ಪ್ರಯತ್ನ ಪಟ್ಟಿದ್ರು, ಅದ್ರದ್ದು ಮಾರ್ಕು.
ಏನೋ ಮಾರ್ಕಿದೆ, ನಾನೆಲ್ಲ ಚಿರತೆನ ಹುಲಿನ ಬರ್ತಿದ್ದೆ ಅನ್ಕೊಂಡೆ.
ಇದು ನೋಡಿ, ಆನೆ ಬಂದು ಕೆರೆದೆ ಮೈ ಉಜ್ಕೊಂಡಿದೆ ಇಲ್ಲಿ.
ಮೈ ಮೇಲೆ ಕೆಸರು ಹಾಕೊಂಡು ಅದೇ ಅದೇ ಹೊಂಡದಲ್ಲಿ.
ಹಾಂ, ಅದೇ ಒಂದು ಕೆಸರು. ನೀವೇನೇ ಇವಾಗ ಸ್ವಲ್ಪ ಎಕ್ಸ್ಪರ್ಟ್ ಆಗಿಬಿಟ್ಟು ನಮ್ಮ ಕ್ಯಾಮ್ರಾ ಟ್ರ್ಯಾಪ್ ಕೆಲಸ ಎಲ್ಲ ನೀವೇ ಮಾಡ್ಬೋದು ಇನ್ನು ಮುಂದಕ್ಕೆ.
ಹಾಂ ಹಾಂ ಸರ್, ನಿಮ್ಮ ಅಸಿಸ್ಟೆಂಟಾಗಿ ಕರ್ಕೊಂಡೋಗಿ ಸರ್.
ಬಂದ್ಬಿಡಿ ಖಂಡಿತ.
ಅದೇ 10 ಮೀಟ್ರಲ್ಲಿ ಆ ಹುಲಿ ನೋಡಿದ್ರಲ್ಲ ಆ ಜಾಗಕ್ಕೆಲ್ಲ. What if ಆ ಮರ ಕಟ್ಟಿ ಈ ಟ್ರ್ಯಾಕ್ ಇಟ್ಕೊಂಡ್ರೆ?
ಅದು ಮಾಡ್ಬೋದು, ಆದರೆ ಅದು ತುಂಬ ದೊಡ್ಡದಿದೆ ನೋಡಿ ಮರ. 2-3 ಕೇಬಲ್ ಬೇಕಾಗುತ್ತೆ ಅಲ್ಲಿ ಕಟ್ಟೋಕ್ಕೆ. ಇಲ್ಲಾಂದರೆ ಒಂದೇ ಕೇಬಲಲ್ಲಿ ಕಟ್ಬೋದು.
ಓಕೆ ಓಕೆ ಓಕೆ,
ಇದು ಮಾಸ್ಟರ್ ಕೀ, ಇದು ಎಲ್ಲ ಕೇಬಲ್ಗೂ ಇದೇ ಬೀಗ. ಎಷ್ಟು ಗಟ್ಟಿ ಇದ್ದೀರಾ ನೋಡೋಣ, ಹೇಳ್ಕೊಳ್ಳಿ, ಇನ್ನೂ ಹೇಳ್ಕೊಳ್ಳಿ. ಹಾಂ, ವೆರಿ ಗುಡ್. ಇದ್ರ ಮುಂದ್ಗಡೆ ಇರೋ ಈ ಲಾಂಟನ ಕಡ್ಡಿ ಎಲ್ಲ ಕಡಿಬೇಕು ನೀವೀಗ.
ಕಿತ್ಬಿಡ್ಲಾ?
ಹಾಂ, ಅದೆಲ್ಲ ತೆಗ್ಬಿಡಿ, ಮುಳ್ಳಿರುತ್ತೆ ಹುಷಾರು. ಇಲ್ಲ ಅಂದರೆ ಅದೇ ಅಲ್ಲಾಡಿ ಅಲ್ಲಾಡಿ ನೂರಾರು ಫೋಟೋ ಬರೀ ಅದ್ರದ್ದೇ ಬರುತ್ತೆ.
ಅಯ್ಯಯ್ಯೋ,
ಇದನ್ನು ತೆಗಿಬೇಕಾಗುತ್ತೆ. ಪರವಾಗಿಲ್ಲ ಪರಮೇಶ್, ಗಟ್ಟಿಯಾಗಿ ತೆಗಿತೀರಾ? ಅದು ತೆಗಿಬೇಕು, ಇದು ತೆಗಿಬೇಕು. ಹಾಂ, ಇದನ್ನು ತೆಕ್ಕೊಂಬಿಡಿ ಸರ್. ಹಾಂ, ವೆರಿ ಗುಡ್, ಸಾಕು ಇವಾಗ. ಈಗ ಮನೆಗೆ ಹೋಗಿ ನಾವು ನೀವು ಪಾಚಿ ಮಾಡಿಬಿಡೋಣ. ಪಾಚಿ ಮಾಡಿದಾಗ ರಾತ್ರಿ ನೋಡಿ ಆ್ಯಕ್ಟಿವಿಟಿ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ.
ಅವ್ರು ಹಂಗಂತಾರೆ, ಪಾಚಿ ಮಾಡಲ್ಲ ಸರ್, ತುಂಬ ಆ್ಯಕ್ಟಿವ್ ಅವರು.
ನಮ್ಮಲ್ಲಿ ಇನ್ನೊಂದು ಪ್ರಾಣಿ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ನೋಡಿ,
ಏನು ಸರ್,
ಮುಳ್ಳಂದಿ ಮುಳ್ಳು.
ಏನು
ನಿಮ್ಗೆ ಇವತ್ತು ಕರಡಿ ತೋರಿಸಿದ್ದೀವಿ, ಮೊಲ ತೋರಿಸಿದ್ದೀವಿ, ಆನೆ ತೋರಿಸಿದ್ದೀವಿ, ಈಗ ಮುಳ್ಳಂದಿ ತೋರಿಸ್ತಾ ಇದ್ದೀವಿ.
ಕಾಡು ಬೆಕ್ಕು ತೋರಿಸಿದ್ರಿ,
ಕಾಡಬೇಕು ತೋರಿಸಿದ್ದೀವಿ, ಈಗ ಮುಳ್ಳಂದಿ ತೋರಿಸ್ತಾ ಇದ್ದೀವಿ. ಮುಳ್ಳಂದಿದು ಮುಳ್ಳು ಮುಟ್ಟು ನೋಡಿ, ಟೊಳ್ಳಿದು ಒಳಗಡೆ. ಇದ್ರದ್ದು ಮೆಟೀರಿಯಲ್ ಏನು ಅಂತ ಹೇಳಿದ್ರೆ ಹಿಂಗೆ ಬಗ್ಸಿ ನೋಡಿ ಗೊತ್ತಾಗುತ್ತೆ ನಿಮಗೆ.
ಮುರಿಲ್ಲ,
ಮುರಿರಿ. ಇದು ನಮ್ಮ ಉಗುರಿನಲ್ಲಿ ಏನಿರುತ್ತೆ ಕೆರಾಟಿನ್ನು, ಅದೇ ಥರ ಇದನ್ನು ಅಷ್ಟೇ
ಬಟ್ ಚೂಪಿರುತ್ತೆ.
ಚೂಪಿರುತ್ತೆ, ಒಂದು ತುದಿಲಿ ಚೂಪಿರುತ್ತೆ.
ಇದು ಅದರ ದೇಹ ಕಟ್ಕೊಟ್ರು.
ಇದು ಅದಕ್ಕೆ ನೋಡಿ ಇಲ್ಲಿ ಗೊತ್ತಾಗುತ್ತಲ್ಲ, ದೇಹ ಕಂಟ್ಕೊಂಡಿರೋ ಭಾಗ ಇದು.
ಬಟ್ ಯಾಕೆ ಉದುರು ಬಿದ್ದಾಗಿದೆ ಇಲ್ಲಿ?
ಇದು ಬಹುಶಃ ಏನೋ ಕೆರ್ಕೊಂಡು ಕೂತ್ಕೊಂಡಿತ್ತು ಅನ್ಸುತ್ತೆ, ಉದುರಿಸಿದೆ ಇಲ್ಲಿ ಅಷ್ಟೇ.
ಬಟ್ why this for ಮುಳ್ಳೊಂದಿಗೆ?
ಅದ್ರದ್ದು ಪ್ರೊಟೆಕ್ಷನ್ನು. ಯಾವ ಚಿರತೆ ಅಂತ ಪ್ರಾಣಿಗಳು ಮುಳ್ಳಂದಿ ತಿನ್ನುತ್ತೆ. ಅವಾಗ ಹೋದಾಗ ಅದು ಉಬ್ಬಿಸ್ಕೊಂಡು ನಿಂತ್ಕೊಳ್ಳುತ್ತೆ. ಪ್ರಾಣಿ ಮುಟ್ಟಕ್ಕೆ ಹೋದ್ರೆ ಅದು ಮೈ ಸಿಕ್ಕಲ್ಲ, ಬರೀ ಮುಳ್ಳು ಸಿಕ್ಕತ್ತೆ ನೋಡಿ, ಈ ಮುಳ್ಳು.
ಬರೀ ಮುಳ್ಳು ಸಿಕ್ಬಿಡುತ್ತೆ.
ಹಾಂ, ನಾನು ಕ್ಯಾಮ್ರಾ ಟ್ರ್ಯಾಪಲ್ಲಿ ತೋರಿಸ್ತೀನಿ, ಇದು ಒಂದು ಬನ್ನಿ ಒಂದ್ಸಲ. ಇದು ಮುಳ್ಳಂದಿದ್ದು ತಂತ್ರ. ಇದು ಗಿಡಗಳನ್ನು ಮುಳ್ಳು ಬಿಟ್ಕೊಂಡಿರುತ್ತೆ, ಪ್ರಾಣಿನೂ ಮುಳ್ಳು ಬಿಟ್ಕೊಂಡಿದೆ,
ಆದರೆ ಚಿರತೆ ಮುಳ್ಳು ದಪ್ಪ ಮಾಡ್ಕೊಂಡಾಗ ತಿನ್ನಲ್ಲ ಅದು.
ಹಿಡಿಯುತ್ತೆ. ಅಂದ್ರೂ ನನ್ನ ಹತ್ರ ಕ್ಯಾಮ್ರಾ ಟ್ರ್ಯಾಪ್ ಫೋಟೋಗಳು ತೋರಿಸ್ತೀನಿ ನಿಮಗೆ. ಮುಳ್ಳಂದಿದು ಮುಳ್ಳೆಲ್ಲ ಚುಚ್ಕೊಂಡಿರೋ ಚಿರತೆಗಳಿದ್ದಾವೆ. ಈ ಇದಿದೆಯಲ್ಲ ಎಂಥದ್ದು ನಮ್ಮ ತರಕರಡಿ ಹೇಳಿದ್ನಲ್ಲ, ಅದನ್ನು ಯಾವುದೋ ಒಂದು ಫೋಟೋ ಸಿಕ್ಕಿದೆ ಕ್ಯಾಮ್ರಾ ಟ್ರ್ಯಾಪಲ್ಲಿ. ಯಾವುದೋ ತರಲೆ ತರಕರಡಿ ಹೋಗಿ ಮುಳ್ಳಂದಿನ ಹಿಡಿಯೋಕೆ ಹೋಗಿದೆ.
ಹಾಂ,
ಆದರೆ ತರಕರಡಿದು ಮೈ ತುಂಬ ಕೂದಲಿರುತ್ತೆ, ಹಂಗಾಗಿ ಮುಳ್ಳಂದಿ ಮುಳ್ಳು ಚುಚ್ಕೊಂಡಿದೆ. ಪಾಪ ಮುಳ್ಳಂದಿನ ಹಿಡ್ದಿಲ್ಲ, ಅದು ವಾಪಸ್ ಬಂದಿದೆ. ಅದು ಕ್ಯಾಮ್ರಾ ಟ್ರ್ಯಾಪಲ್ಲಿ ಫುಲ್ ಸೀಕ್ವೆನ್ಸ್ ಇದೆ ಅದು ನಮ್ಮ ಹತ್ರ.
ವಾವ್ ವಾವ್ ವಾವ್, ಮುಳ್ಳೊಂದು
ಇದು ಮುಳ್ಳಂದಿದ ಮುಳ್ಳು.
ಇತ್ತೀಚೆಗೆ ನಮಗೆ ಒಂದು ಆಶ್ಚರ್ಯಕರವಾದ ವಿಚಾರ ಅಂದರೆ, ಈಗ ಹೊಳಲ್ಕೆರೆ ಅಂತ ಇದೆ ಚಿತ್ರದುರ್ಗ ಜಿಲ್ಲೆ, ಅಲ್ಲಿ ಕ್ಯಾಮ್ರಾ ಟ್ರ್ಯಾಪಿಂಗ್ ನಡೀತಾ ಇದೆ.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ.
ಇವಾಗ ಒಂದು ಬಿಳಿ ಮುಳ್ಳಹಂದಿ ಸಿಕ್ಕಿದೆ ನಮಗೆ. ಮುಳ್ಳಹಂದಿ ಸಾಮಾನ್ಯ ಕಪ್ಪಿರ್ತದೆ.
ಹಾಂ,
ಈಗ ಒಂದು ಫೋಟೋ ವಸ್ತು ಸಿಕ್ಕಿರೋದು ಬಹುಶಃ ಪ್ರಪಂಚದಲ್ಲಿ ಎಲ್ಲೂ ಮುಂಚೆ ದಾಖಲಾಗಿರಲಿಲ್ಲ. ಇದಕ್ಕೆ ಇದು ಲೂಸಿಸಮ್ ಅಂತ ಕರಿತೀವಿ. ಆಲ್ಬಿನಿಸಮ್ ಅಂತ ಹೇಳಿದ್ರೆ ಮೈಯೆಲ್ಲ ಬಿಳಿ ಇರುತ್ತೆ, ಕಣ್ಣು ಕೆಂಪಿಗಿರುತ್ತೆ, ಪಿಂಕ್ ಬಣ್ಣ ಇರುತ್ತೆ. ಇದು ಲೂಸಿಸಮ್ ಅಂತ, ಮೈಯೆಲ್ಲ ಬಿಳಿ ಇರುತ್ತೆ, ಕಣ್ಣು ಮಾತ್ರ ಸಾಮಾನ್ಯವಾಗಿ ಹೆಂಗಿರುತ್ತೆ ಅದೇ ಥರ ಇದೆ. ಅದರದ್ದು ಫೋಟೋ ನಿಮಗೆ ತೋರಿಸ್ತೀನಿ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಳಿ ಮುಳ್ಳಂದಿ ನಮಗೆ ಕ್ಯಾಮ್ರಾ ಟ್ರ್ಯಾಪಲ್ಲಿ ಸಿಕ್ಕಿದೆ.
ಸ್ಪಾಟ್ ಆಗಿರೋಂಥದ್ದು ಬಿಸಾಕ್ಬಿಡಲ್ಲ, ಎತ್ಕೊಂಡು ಹೋಗಂಗಿಲ್ಲ.
ಬೇಡ, ಇಲ್ಲೇ ಬಿಡಬೇಕದು, ಎಲ್ಲ ವಾಪಸ್ ನಿಸರ್ಗಕ್ಕೆ ಹೋಗ್ಬೇಕು.
ಯಾಕೆ?
ನಿಸರ್ಗದ ನಿಸರ್ಗದಲ್ಲೇ ಇರಬೇಕಲ್ವಾ?
ಸೊ ಈ ನಾಲ್ಕು ಮುಳ್ಳಂದಿ ಮುಳ್ಳು ತೊಗೊಂಡು ಮನೆ ಕೂತೀನಿ ಅನ್ನಂಗಿಲ್ಲ.
ಅದು ತಗೊಂಡೋಗಿ, ಆದರೆ ನಿಮ್ಮ ಮನೇಲಿ ಜಗಳ ಆಗುತ್ತೆ ಅಂತ ಹೇಳ್ತಾರೆ ನೋಡಿ, ಬೇಕಾದ್ರೆ ತಗೊಂಡೋಗಿ
ಏ ಬೇಡ ಇರಪ್ಪ, ಮೊದಲೇ ಮುಳ್ಳಂದಿ ಸವಾಸನೆ ಬೇಡ.
ನೋಡಿ. ಇಲ್ಲಿ ಮುಳ್ಳಂದಿದೆ, ಇದು ಹೆಜ್ಜೆ ಗುರುತು.
ಓ, ಹಿಂಗಿರುತ್ತದು?
ಹೌದು ಹೌದು. ಇಲ್ಲ ಇಲ್ಲ ಸಾರಿ, ಇದು ಮುಳ್ಳಂದಿದಲ್ಲ, ಒಂದು ನಿಮಿಷ.
ಓ ಸ್ನೇಹಿತರೆ,
ಇದು ಪುಟ್ಟ ಹೆಜ್ಜೆ. ಯಾವ್ದು ಕಾಡು ಇದು ಬೆಕ್ಕು, ರಸ್ಟಿ ಸ್ಪಾಟೆಡ್ ಕ್ಯಾಟ್ ಅಂತ ಬರುತ್ತೆ. ಪ್ರಪಂಚದಲ್ಲಿ ಅತಿ ಚಿಕ್ಕದಾದ ಬೆಕ್ಕು ನೋಡಿ. ಇದು ಪಾದ,
ಅದ್ರ ಬೆರಳುಗಳು
ಬೆರಳುಗಳು
ಸರ್. ಬಹುಶಃ ಆ ಬೆಕ್ಕಿಗೂ ಅದು ಮುಳ್ಳಂದಿಗೂ ಫೈಟ್ ಆಗಿದೆಯಾ?
ಏನೋ ಗೊತ್ತಿಲ್ಲ.
ಕುಡ್ಬಿ ಕುಡ್ಬಿ ಸರ್, ನಮಗೆ ಕಾಣಿಸಿಲ್ಲ, ಅದು ನಿಮ್ಗೆ ಹೆಂಗೆ ಕಾಣಿಸ್ತದೆ ಅಲ್ಲಿದೆ ಅಂತ? ಅಂದರೆ ನಿಮ್ಮ ವಿಷನ್ ಹಂಗಿರುತ್ತೆ.
ಅಂದರೆ ನಮ್ಮ ಕಣ್ಣುಗಳು ಟ್ರೈನ್ ಆಗೋಗ್ಬಿಟ್ಟಿರುತ್ತೆ. ಕಣ್ಣು, ಕಿವಿ, ಮೂಗು ಮೂರೂ ಅಷ್ಟೇ. ಕಿವಿ ಗೊತ್ತಾಗುತ್ತೆ ನಮ್ಗೆ ಏನು ನಡೀತಾ ಇದೆ ಸುತ್ತಮುತ್ತ. ನಿಮ್ಮ ಹತ್ರ ಮಾತಾಡ್ತಿದ್ರು ಕಿವಿಗಳು ಬೇರೆ ಕಡೆ ದಿಕ್ಕಿನಲ್ಲಿ ಕೇಳಿಸ್ಕೊತಾ ಇರುತ್ತೆ. ಕಣ್ಣು ಅಷ್ಟೇ, ಸೂಕ್ಷ್ಮವಾದ ವಿಚಾರಗಳನ್ನೆಲ್ಲ ಗಮನಿಸ್ತಾ ಹೋಗ್ತಾ ಇರ್ತೀವಿ.
ಓಕೆ,
ಇದು ವನ್ಯಜೀವಿಗಳಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಬಂದಿರೋಂಥ ಒಂದು ಕಲೆ ಆಗಿರುತ್ತೆ. ಎಲ್ಲರಿಗೂ ಏನೋ ಹೊಸ ವಾಸನೆ ಇದ್ರೆ ತಕ್ಷಣ ಗೊತ್ತಾಗುತ್ತೆ, ಇಂಥದೇ ವಾಸನೆ ಅಂತ ಗೊತ್ತಾಗುತ್ತೆ. ನೆಲದಲ್ಲಿ ನಡಿಬೇಕಾದ್ರೆ ಹೆಜ್ಜೆ ಗುರುತು, ಚಿರತೆಗಳು ಕೆರೆದಿರೋ ಭಾಗದ್ದು ಅದು ಗುರುತು ಎಲ್ಲ ಸಿಕ್ಕುತ್ತೆ, ನಮ್ಗೆ ಗೊತ್ತಾಗುತ್ತೆ.
ಆಗಲೇ ಒಂದು ವಿಶೇಷವಾದ ಒಂದು ವಾಸನೆ ಬಂತಾರೆ, ಅದ್ರ ಬಗ್ಗೆ ಹೇಳ್ತೀನಿ.
ಅದು ವಿಶೇಷವಾದ ವಾಸನೆ ಅಲ್ಲ, ಅದು ಒಂದು ಹುಳ ಹಿಡ್ಕೊಂಬಿಟ್ಟೆ ಕೈಯಲ್ಲಿ ನಾನು. ಆ ಹುಳದ ಕೈಯಲ್ಲಿ ಇದ್ದಿದ್ದು ವಾಸನೆ ಅದು. ಅಲ್ಲಿ ಹೇಳಿಲ್ಲ ನಿಮ್ಗೆ ಅಷ್ಟೇ ನಾನು.
ಓ ಕರೆಕ್ಟ್, ಒಂದು ಒಳ್ಳೆ ಜೀರುಂಡೆ ಹಿಡ್ಕೋತಾರಲ್ಲ ಅದು ಸರ್.
ಆ ಥರ
ಹಂಗಾರೆ ಇವತ್ತು ರಾತ್ರಿ ಏನಾರು ಆನೆ ಇಲ್ಲಿ ಬಂದು ಉಪ್ಪು ತಿನ್ನಕ್ಕೆ ಮಣ್ಣೆಲ್ಲ ಕೆರೆದು ಹಂಗೆ ಹೋದ್ರೆ ಸಿಗಾಕೊಳ್ಳುತ್ತೆ.
ಖಂಡಿತ ಸಿಗುತ್ತೆ. ಆನೆ ಒಂದೇನು, ಅದೃಷ್ಟ ಇದ್ರೆ ಹುಲಿ ಬರ್ಬೋದು, ಕರಡಿ ಬರ್ಬೋದು, ಚಿರತೆ ಬರ್ಬೋದು, ಏನು ಕಡವೆ ಬರ್ಬೋದು, ಜಿಂಕೆ ಬರ್ಬೋದು, ಏನು ಬೇಕಾದರೂ ಬರ್ಬೋದು.
ವಾವ್.
ನಾನು ಮನೆಯಲ್ಲಿ ಮಲಗಿದ್ದಾಗ ಆ ಪ್ರಪಂಚನೇ ಬದಲಾಗ್ಬಿಟ್ಟಿರುತ್ತೆ. ಆಚೆ ಕಡೆ ಪ್ರಪಂಚ,
ಸೊ ರಾತ್ರಿ ನಡೆಯೋ ಲೋಕನೇ ಬೇರೆ.
ರಾತ್ರಿ ಲೋಕನೇ ಬೇರೆ. ಈಗ ಬೆಳಗ್ಗೆ ಹೊತ್ತಿರೋ ಪಕ್ಷಿಗಳು ಈ ಸಂಜೆ ಆಗ್ತಾ ಇರುವಾಗ ಬರೋವಂಥ ಪಕ್ಷಿಗಳೇ ಬೇರೆ ಇರುತ್ತೆ.
ಹಾಂ ಹ್ಞೂ
ರಾತ್ರಿ ಆದಮೇಲೆ ಆ ಪಕ್ಷಿ ಪ್ರಪಂಚನೇ ಬೇರೆ ಆಗೋಗುತ್ತೆ.
ಓಕೆ
ಆ ಪಕ್ಷಿಗಳದೇ ಶಬ್ದ ಬೇರೆ ಇರುತ್ತೆ, ಆ ಪಕ್ಷಿಗಳ ಆಕ್ಟಿವಿಟಿನೇ ಬೇರೆ ಇರುತ್ತೆ ರಾತ್ರಿ ಎಲ್ಲ.
ಸರ್, ನಿಮ್ಮದೊಂದು ರೊಟೀನ್ ಹೇಗಿರುತ್ತೆ ವೈಲ್ಡ್ ಲೈಫಲ್ಲಿ ಕೆಲಸ ಮಾಡೋರ್ದು ಸರ್?
ಹಾಂ, ಏನು ಅಂತ ಹೇಳಿದ್ರೆ, ನಾವು ಬರೀ ವನ್ಯಜೀವಿಗಳ ಬಗ್ಗೆ ರಿಸರ್ಚ್ ಮಾಡೋದಿಲ್ಲ. ನಾವು ವನ್ಯಜೀವಿಗಳ ವಿಜ್ಞಾನ ಜೊತೆಗೆ ಸಂರಕ್ಷಣೆ ಕೆಲಸ ಮಾಡ್ತೀವಿ, ಮತ್ತು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತೀವಿ, ಮತ್ತು ಪಾಲಿಸಿಗಳ ಮೇಲೆ ಕೆಲಸ ಮಾಡ್ತೀವಿ. ಹಾಗಾಗಿ ನಮ್ಮದು ಬಹಳ ಡೈವರ್ಸಿಫೈಡ್ ಫೀಲ್ಡ್. ನಾವು ಬರೀ ವನ್ಯಜೀವಿಗಳ ಬಗ್ಗೆ ರಿಸರ್ಚ್ ಮಾಡಿ ಮರ್ತೋಗಲ್ಲ. ನಮಗೆ ವನ್ಯಜೀವಿ ಸಂರಕ್ಷಣೆ ನಮ್ಮ ಬುನಾದಿ. ಅವುಗಳು ಉಳಿಬೇಕು, ಅವುಗಳ ಆವಾಸ ಸ್ಥಾನ ಉಳಿಬೇಕು. ಆವಾಸ ಸ್ಥಾನ ಉಳಿಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ ನಾವು ಒಂಥರ ಕೇವಲ ವಿಜ್ಞಾನಿಯಾಗಿ ಕೆಲಸ ಮಾಡೋದಿಲ್ಲ ನಾವು. ವನ್ಯಜೀವಿ ವಿಜ್ಞಾನಿಯಾಗಿ ನಾವು ಒಬ್ಬರು ರಾಜಕೀಯ ವ್ಯಕ್ತಿಗಳ ಜೊತೆನೂ ಕೆಲಸ ಮಾಡ್ತೀವಿ, ಮಾಧ್ಯಮದವ್ರ ಜೊತೆ ಕೆಲಸ ಮಾಡ್ತೀವಿ, ಸಾಮಾಜಿಕ ನಾಯಕರ ಜೊತೆ ಕೆಲಸ ಮಾಡ್ತೀವಿ. ಯಾರ್ಯಾರು ವನ್ಯಜೀವಿಗಳಿಗೆ ಸಕಾರಾತ್ಮಕವಾಗಿ ನಮಗೆ ಬೆಂಬಲ ಕೊಡ್ಬೋದು ಅವರೆಲ್ಲರೊಟ್ಟಿಗೆ ಸಿನಿಮಾ ತಾರೆಯರ ಜೊತೆ ಕೆಲಸ ಮಾಡಿರ್ತೀವಿ, ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ಜೊತೆ ಕೆಲಸ ಮಾಡಿರ್ತೀವಿ. ಅನಿಲ್ ಕುಂಬ್ಳೆ ಅವ್ರಿಗೆ ವನ್ಯಜೀವಿಗಳು ಕಂಡ್ರೆ ಬಹಳ ಆಸಕ್ತಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ.
ನಿಮ್ಮ ಪುಸ್ತಕವನ್ನು ಮುನ್ನುಡಿ ಬರೆದಿದ್ದಾರೆ.
ಹೌದು ಹೌದು ಹೌದು, ಅನಿಲ್ ಕುಂಬ್ಳೆ ಅವರು ಮುನ್ನುಡಿ ಬರ್ತಿದ್ದಾರೆ. ಮತ್ತು ಅವರು ಹಿಂದೆ ರಾಜ್ಯ ವನ್ಯಜೀವಿ ಮಂಡಳಿಯಲ್ಲಿ ಉಪಾಧ್ಯಕ್ಷರಾಗಿದ್ದರು, ವೈಸ್ ಚೇರ್ಮನ್ ಆಗಿದ್ದರು. ಆಗ ಸಾಕಷ್ಟು ಕೆಲಸಗಳಿಗೆ ಬೆಂಬಲ ಕೊಟ್ಟಿದ್ದಾರೆ ಅನಿಲ್ ಕುಂಬ್ಳೆ ಅವರು. ಇವತ್ತಿಗೂ ಅವರಿಗೆ ಬಹಳ ಆಸಕ್ತಿ ಇದೆ ವನ್ಯಜೀವಿಗಳ ಬಗ್ಗೆ. ಅಂಥವ್ರು ಎಲ್ಲ ಜೊತೆ ಸೇರಿ ಕೆಲಸ ಮಾಡುವಂಥದ್ದು ನಮ್ಮದೊಂದು ನಿಲುವು. ನಾವು ಇಂಥವರೇ ಆಗಬೇಕು ಅಂತೇನಿಲ್ಲ, ವನ್ಯಜೀವಿಗಳು ವಿಜ್ಞಾನಿಗಳೇ ಆಗಬೇಕು ಅಂತಲ್ಲ. ವನ್ಯಜೀವಿ ವಿಜ್ಞಾನಿಗಳು ವಿಜ್ಞಾನ ಮಾಡ್ಬೋದು ಹೊರತು ಸಂರಕ್ಷಣೆ ಮಾಡಬೇಕು ಅಂದರೆ ನೀವು ಸಮಾಜದಲ್ಲಿ ಇರೋವಂಥ ಎಲ್ಲರೊಟ್ಟಿಗೆ, ರೈತರೊಟ್ಟಿಗೆ ಕೆಲಸ ಮಾಡ್ತೀವಿ ನಾವು. ಆದರೆ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು, ಅಲ್ಲಿಗೆಲ್ಲ ಹೋಗೋಣ, ಕೊಳ್ಳೇಗಾಲ ತಾಲೂಕು, ಅಲ್ಲೆಲ್ಲ ನಾವು ಸಮುದಾಯದವ್ರ ಜೊತೆ ಏನು ಕೆಲಸ ಮಾಡ್ತೀವಿ, ಅಲ್ಲೊಂದು ಶಾಲೆನೇ ನಡೆಸ್ತೀವಿ, ಹೊಳೆಮತ್ತಿ ಪ್ರಕೃತಿ ಮಾಹಿತಿ ಕೇಂದ್ರ ಅಂತ ನಡೆಸ್ತೀವಿ. ಅಲ್ಲಿ ಪ್ರತಿ ದಿವಸ ಕಾಡಂಚಿನ ಶಾಲೆಗಳಲ್ಲಿರೋ ಮಕ್ಕಳು ಬರ್ತಾರೆ ಅಲ್ಲಿಗೆ ಪ್ರತಿ ದಿವಸ. ಇಲ್ಲಿ ತನಕ ಸುಮಾರು 16,000 ಮಕ್ಕಳು ಬಂದಿದ್ದಾರೆ. ಅದು 6.5 ವರ್ಷ ಆಯಿತು ಅದು ಪ್ರಕೃತಿ ಮಾಹಿತಿ ಕೇಂದ್ರ ನಾವು ಪ್ರಾರಂಭ ಮಾಡಿ. ಅಲ್ಲಿ ಹನೂರು ತಾಲೂಕಿನಲ್ಲಿ ಎಲ್ಲೆಮಾಳ ಅಂತ ಒಂದು ಗ್ರಾಮದಲ್ಲಿ ಕಾಡಿನ ಅಂಚಿನಲ್ಲೇ ಇದೆ ಈ ಪ್ರಕೃತಿ ಮಾಹಿತಿ ಕೇಂದ್ರ. ಅಲ್ಲಿಗೂ ಹೋಗೋಣ ಇಲ್ಲಿಂದ, ಅಲ್ಲೂ ನೀವು ನೋಡ್ಬೋದು. ಜೊತೆಗೆ ನಾವು ಸಮುದಾಯದವ್ರ ಜೊತೆ ಏನೇನು ಕೆಲಸ ಮಾಡ್ತೀವಿ ಅದನ್ನು ಸಹ ನೀವು ನೋಡ್ಬೋದು ಅಲ್ಲಿ.
Great, very nice.
ನಾವು ಏನು ಅಂತ ಹೇಳಿದ್ರೆ, ಇವಾಗ ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಈ ಅರಣ್ಯದಲ್ಲಿ ಕೆಲಸ ಮಾಡುವಂಥ ವಾಚರ್ಸ್ ಇರ್ತಾರಲ್ಲ, ಅದರಲ್ಲೂ ಟೆಂಪ್ರರಿ ವಾಚರ್ಗಳು, ಅವರೊಟ್ಟಿಗೆ ತನಕನೂ ಕೆಲಸ ಮಾಡ್ತೀವಿ ನಾವು.
ಓಕೆ ಓಕೆ, ಅರೆಕಾಲಿಕ ಸಿಬ್ಬಂದಿ,
ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ತಳಮಟ್ಟದಲ್ಲಿ ಕೆಲಸ ಮಾಡುವಂಥ ಅರಣ್ಯ ಸಿಬ್ಬಂದಿ ಏನಿದ್ದಾರೆ, ಅರಣ್ಯ ವೀಕ್ಷಕರು ಅಂತ ಕರಿತೀವಿ, ಅಲ್ಲಿ ತನಕ ಎಲ್ಲರೊಟ್ಟಿಗೆ ಕೆಲಸ ಮಾಡ್ತೀವಿ.
ಸಂರಕ್ಷಕರು. ವೀಕ್ಷಕರು. ಓಕೆ
ನಮ್ಮ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳು ಸಹ ಎಷ್ಟು ಬೆಂಬಲ ಕೊಡೋರು ವನ್ಯಜೀವಿ ಸಂರಕ್ಷಣೆಗೆ. ಆದಿಚುಂಚನಗಿರಿ ಸ್ವಾಮಿಗಳು ಸಹ ಬೆಂಬಲ ಕೊಡೋರು. ಕುದುರೆಮುಖ ಗಣಿಗಾರಿಕೆ ನಡೆಯುವಾಗ ಅವರೆಲ್ಲ ಸಾಕಷ್ಟು ಆ ಬೆಂಬಲ ಕೊಟ್ಟು ಆ ಗಣಿಯನ್ನು ನಿಲ್ಲಿಸಲಿಕ್ಕೆ ಕಾರಣರಾದರು.
ಓಕೆ. ಅಂಡ್ ಈ ಕಪ್ಪದ ಗುಡ್ಡದ ಹೋರಾಟ ನಡೀತಾ ಇದೆ.
ಹಾಂ, ಅದನ್ನು ಅಷ್ಟೇ, ಅಲ್ಲಿನ ಸ್ಥಳೀಯ ಸ್ವಾಮೀಜಿಯವರು ಅವ್ರಿಗೂ ಆಸಕ್ತಿ ಇದೆ. ಹಾಗಾಗಿ ಎಲ್ಲರೊಟ್ಟಿಗೆ ಕೆಲಸ ಮಾಡಬೇಕು ವನ್ಯಜೀವಿ ಸಂರಕ್ಷಣೆ ಅಂದರೆ.
Okay okay
ಬರುತ್ತೆ ಮನೆ ಒಳಗಡೆ. ನೀವು ಉಳ್ಕೊಂಡಿದ್ದೀರಲ್ಲ, ಅಲ್ಲಿ ಪಕ್ಕದಲ್ಲೇ ಗೂಡು ಮಾಡುತ್ತೆ ಯಾವಾಗಲೂ ರೆಗ್ಯುಲರಾಗಿ ಅಲ್ಲೊಂದು ಕಡೆ ಗೂಡು ಮಾಡುತ್ತೆ, ಮೊಟ್ಟೆ ಇಡುತ್ತೆ, 4, 6.
okay.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.